ಇನ್ನೊಂದು ಜನ್ಮದಲ್ಲಿ ಹುಟ್ಟೋದು ಇಲ್ಲೇ ಹೇಗೆ, ಪ್ರೀತಿಸೋದು ಎಂದು ನಿಮ್ಮನ್ನೇ. ಸಿಂಹ ಸಿಂಹ ಸಿಂಹ. ಛೇ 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 ಛೇ. ಓ ಜನ್ಮದಾಗ ಏನು ಪಾಪ ಕರ್ಮ ಮಾಡಿದ್ದೆ ಅಂತೇಳಿ ನಮ್ಮ ಸಾವ್ಕಾರ ಮನ್ಯಾಗ ಅವ್ನು ಡ್ರೈವರ್ ಆಗಿ ಹುಟ್ಟಿದ್ನಿ. ಅಲ್ಲಲ್ಲ, ಹುಟ್ಟಿದ ಮ್ಯಾಗ ಡ್ರೈವರ್ ಆದೆ ಅಂತೀನಿ. ಅದ್ರಾಗ ನಮ್ಮ ವಕೀಲರು ಸಾಹೇಬರು ಕಾರ್ ಎಲ್ಲಿ ಕಳಿಸಿರ್ತಾರೆ, ಬರೀ ಸತ್ತೋರ್ ಮನೆಗಾರ ಕಳಿಸಿರ್ತಾರ, ಇಲ್ಲಾಂದ್ರೆ ಹುಟ್ಟಿದ ಮನೆಗಾರ ಕಳಿಸಿರ್ತಾರ. ಮುಂಜಾನಿಂದ ಅಡ್ಡಾಡಕತ್ತೀನಿ ರೀ, ಒಬ್ರು ನಾನು ತಿರುಗಿ ಸತಕ್ ನೋಡಾಕ್ತಾ ಇರಲ್ಲ. ಹಾಳಾಗಿ ಹೋಲ್ಬಿಡು, ಪೇಪರ್ದಾಗ ಏನು ಬಂದ ಸುದ್ದಿ ನೋಡಮ್ಮಂತ. ಆ ಇದೆ ಅಂತ ಪೇಪರ್ ಒಮ್ಮರ ಇತ್ತಿತ್ಲಾಗ ಪೇಪರ್ ರೇಟ್ ಕಡಿಮೆ ಆಗಿ ಒಂದಿಂದೊಮ್ಮೆ ಕಡಿಮೆನ ಆದಂಗೆ ಆಗಿಬಿಟ್ರತಿ. ಓಹೋ, ಗಂಡಸು ಗರ್ಭ ಧರಿಸಿದ್ದಾನೆ. ಏನು ಒಮ್ಮರ ಕನ್ನಡ ಪೇಪರ್ದಾಗ ಇಂಗ್ಲೀಷ್ ಶಬ್ದ ಬಂದಂಗೆ ಕಾಣಕತ್ತಾವಲ್ಲ. ಗಂಡಸುರ ಗರ್ಭ ಧರ್ಸಾಕತ್ರ ಹೆಂಗಸರ ಕೈಯಾಗೆಲ್ಲ ಒಂದೊಂದು ಗನ್ ಕೊಟ್ಟು ಮಿಲ್ಟ್ರಿ ಒಳಗೆ ಯುದ್ಧ ಮಾಡಕ್ ಕಳ್ಸೋದ ನನ್ನ ಕರ್ಮದ ಹಾದಿ. ಅಂದಾಗಿ ಇದೇನಪ್ಪ ಇದು? ಹಾ ಹಾ ಹಾ,
ಈ ನಿಲ್ಲ ಈ ಮಾಮ
ಅಯ್ಯಯ್ಯ, ಇದು ಬಂತಲ್ಲ, ಇದು ಹೈದ್ರಾಬಾದಿ. ಇದು ಹೆಣ್ಣು ಅನ್ಬೇಕು ಗಂಡ ಅನ್ಬೇಕು ಒಂದು ಗೊತ್ತಾಗವಲ್ತು. ಆ ಕಡೆ ಹೋಗವ ಮ್ಯಾನೇಜರ್, ಈ ಕಡೆ ಬರೋದು ಯಾವ್ದು ಇದು? ಬರ್ಲಿ ಬರ್ಲಿ, ಸ್ವಲ್ಪ ಮಜಾ ಮಾಡಿ ಕೈ ಬಿಡಂತಡ್ರಿ.
मेरे अंगने में, मेरे अंगने में तुम्हारा क्या काम है, मेरे अंगने में तुम्हारा क्या काम है।
जिसकी बीवी मोटी, जिसकी बीवी मोटी उसका भी बड़ा नाम है। जिगर पे बिठा दो, जिगर पे बिठा दो, बूढ़े का क्या काम है, मेरा अंगन में तुम्हारा क्या काम है।
ಮಾಮ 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 ಹೇ ಮಾಮ ಹೇ ಮಾಮ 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 ಮಾಮ.
ನೀ ಯಾರವ್ವ ತಂಗಿ?
ಅಯ್ಯ ಹಿಡ್ದ ಪುರ್ರ ಅನ್ಸ ನನಗ
ಆ ಯಾಕೆ ಒಮ್ಮಗನ ಸಣ್ಣ ಕಡಿತೈತನ?
ಹಾ ತುರ್ಸ್ತೇನು
ಆ ಚಟ ಬಿಟ್ಟು ಆರು ತಿಂಗಳಾತ ಈಗ.
ಏನೋ ತಂಗಿ ಅಂತೆಲ್ಲ.
ಮತ್ತೇನ್ ಅನ್ಬೇಕು?
ನಾನು ಪುಟ್ಟ ಪೂರು ಗಾಂಡೂಸದಿನಿ.
ಹಾ, ಅದು ಗಂಡಸು ಇರ್ಬೇಕು ನೋಡು.
ಅದ ಅದು ಇದ್ರ ಗಾಂಡೂಸು, ಇಲ್ಲ ಅದು ಇಲ್ಲ ಅಂದ್ರೆ ಗಾಂಡೂಸು.
ಆ ಏನಿದ್ರ ನೀನ್ ನೋಡಿದ್ರೆ ಹಂಗ ಕಾಣ್ತಿದ್ ಬಿಡು.
ಹೋಲ್ ಬಿಡಿ ಮಾಮ,
ಆ ಹೇಳ್ತಂಗಿ.
ಇವ್ರು ಇದಾರಲ್ಲ
ಆ ಇವ್ರು ಇದಾರ ಏನ್ ಹೆಣ್ಣು ಇದಾರ ಗಂಡ ಇದಾರ?
ಹಾಗಲ್ಲ, ಅವ್ರಿಲ್ಲಿ ಹಾ ಹ್ಞೂ ಇದಿಲ್ಲ
ಆ ಓಹೋ, ಇದ್ದಾರಲ್ಲ ಗೂಟ ಜಡಿ.
ಹಾ ಇದ್ರ ಜಡಿಬೇಕಾ? ಇನ್ನು ಎಲ್ಲಿಂದ ಜಡಿಬೇಕಾ ಮಾಮ? ಗೂಟ ಅನ್ಬೇಡ, ಮೈ ಜುಮ್ ಅನ್ನತ್ತ.
ಯಾಕ ನೀ ಹೇಳಿದ್ ನೋಡಿ ನಂದು ಶಮ್ಮನಾಗತ್ತ.
ಇವರು ನನ್ನ ಇಟ್ಕೊಂಡಾರ.
ಜಯ ಜಯ ನಮ ಪಾರ್ವತಿ ಪತಿ ಹರ ಮಹಾದೇವ. ಎಲ್ಲಮ್ಮ ನಿನ್ನಾಲ್ಕುದ ಇವರು ನಿನ್ನ ಇಟ್ಕೊಂಡಾರ ಗುಳೇದ ಗುಡ್ಡದಿಂದ ಅದಕ್ಕೆ ಕರೆಸ್ಯಾರ ನಿನ್ನ ಅವ್ರು.
ಹೇ
ನೋಡ್ಯಾರ ನಿಂದು ಯೂಟ್ಯೂಬ್ ಸ್ಟಾರ್, ಅದಕ್ಕೆ ಇಟ್ಕೊಂಡಾರ. ಹೋಗಿ ಹೋಗಿ ಇವ್ನ ಇಟ್ಕೊಂಡ್ರಿ ಅಭಯ ನೀವು. ಏ ನಿಮ್ಮನ್ನ ಬೇರೆ ಯಾರ್ದಾರ ಇಟ್ಕೋಬೇಕಿಲ್ರಿ.
ಥೋ ಥೋ ಹಾಗಲ್ಲ ಮಾಮ, ಸಾಕಾರ ಮನ್ಯಾಗ ಪಿಪಾಯಿ
ಹಾ ಹಾ ಅಯ್ಯ ನಿನ್ನ ಅವನ್ ಪಪ್ಪಾಯಿ ಮುಸುಡಿ ಅವನೇ. ಪಿಪಾಯಿ ಎಲ್ಲಿ ಅದು ಸಿಪಾಯಿ ಜಾಗಕ್ಕ?
ಅದ ಪಾಯಿ.
ತಡಿ ಸುದ್ದಾತು, ನಿನ್ನ ಸಿಪಾಯಿ ಜಾಗಕ್ಕೆ ಅವ್ರು ತಂದಿಟ್ರ ಆಯ್ತು.
ಹಾ
ನೀ ಸಿಪಾಯಿ, ಅವರು ಎಲ್ಲರೂ ಗುರುಗಳು, ನಾನು ಪೂಜಾರಿ ಆಗ್ಬಿಡ್ತೀನಿ. ಬಂದ್ ಭಕ್ತರಿಗೆಲ್ಲ ತೀರ್ಥ ಕೊಡ್ತೀನಿ, ಒಯ್ಕೊಂತ ತಗೋಲ್ತಾಕ ಆ ಕಡೆ.
ಹೋಲ್ ಬಿಡಿ ಮಾಮ, ಇತ್ತೀಚೆಗ ನೀನು ಬಾಳ ಹಂದ ಕಾಣಕತ್ತಿ.
ಹಾ ಹಾ ಹಂದಿ ಕಾಣಕತ್ತೀನಿ, ಕಟಿಂಗ್ ಮಾಡಿಸಿದ್ನಲ್ಲ ಹಂದಿಗತ್ಲೆ ಕಾಣಕತ್ತೀನಿ.
ಅದೆಲ್ಲ ಹಂದ ಹಂದ
ಹ್ಮ್ ಅಯ್ಯ ನಿಮ್ಮ ಅವನ ಸಂಧ್ಯಾಗಿನ ಮುಸುಡೆ ಅವನೇ. ಅಂದ ಅಲ್ಲಲ್ಲಿ ಅದು ಎಷ್ಟು ಚಂದ, ನಿನ್ನ ಕಣ್ಣಿಗೂ ಚಂದ ಕಾಣಕತ್ನಲ್ಲ, ನಂದೇನೋ ನಸೀಬ ತರದತ್ ಹಂಗ.
ಅದ ಹಂದ ಅದ ಮಾಮ ಅಂದ ಅಂದ.
ಆ ಅಂದ ಅಂದ ಎಷ್ಟು ಅಂದ ಚಂದ ಅದೇನು.
ಹಾ ಏನು ನಿನ್ನ ಡಿಂಗ್ರಿ ಬಿಂಗ್ರಿ ಅಂತ ಕೂದ್ಲುಗಳು,
ಹಾ ಹಾ ಪಿಂಗಿರ್ ಪಿಂಗಿರ್ ಅದಾವ
ಡಿಂಗ್ರಿ ಬಿಂಗ್ರಿ ಡಿಂಗ್ರಿ ಬಿಂಗ್ರಿ ಅಂತ ಕೂದ್ಲುಗಳು.
ಅವ್ರು. ಪಿಂಗಿರಿ ಪಿಂಗಿರಿ ಯಾವ್ಲಿ ಇಂಥ ಕೂದ್ಲು ಕೇಳಿಲ್ಲ ನಾ, ಸ್ಟ್ರೇಟ್ ಕೂದ್ಲು ಅದಾವ ಅಂತ ಕೇಳೀನಿ.
ಏನು ನಿನ್ನ ಕ್ರಿಕೆಟ್ ಮೈದಾನ ಅಂತ ಪಣಿ
ಹಾ ಹಾ ಪಣಿ ಏನ್ ಚಿಣಿಲಿ
ಪಣಿ ಪಣಿ.
ಹಣಿ ಆ ನಮ್ನಿ ದೊಡ್ಡದೈತೆ ನಂದು.
ಹ್ಞೂ ಒಬ್ರು ಕ್ರಿಕೆಟ್ ಆಡ್ಬೋದಲ್ಲಿ.
ಆ
ಹ್ಞೂ ಅಟ್ಟ ಅಗಲನ ಐತ್ ನಿಂದು.
ಏನ್ಲೇ
ಫಣಿ ಫಣಿ.
ಪಣಿ ಅಲ್ಲಿ ಹಣಿ?
ಏನು ನಿನ್ನ ಎರಡು ಗಬ್ಬುಗಳು?
ನಿಮ್ಮವ್ ಏನ್ರ ನಿನ್ನ ಡಿಕ್ಷನರಿ ತಪ್ಪಿ ಹಿಡ್ದಾಳ ಅಲ್ಲಿ.
ಯಾಕೆ
ಒಂದನು ಸುದ್ದ ಅಂದ್ಮೇಲೆ ಗಬ್ಬು ಅಲ್ಲವು ಹುಬ್ಬು.
ಅದೇ ಚಂದ ಇತ್ತಂದ್ರೆ ಸಣ್ಣ ಸಣ್ಣ ಇದ್ರಂದ್ರೆ ಹುಬ್ಬು, ಅಗಲ್ ಅಗಲಿದ್ರೆ ಗಬ್ಬವು.
ಅಂಡ ಬಂಡ ಇದ್ರ ಗಬ್ಬ ಅದ ಕರೆಕ್ಟ್.
ಹಾ ಹಂಡ ಬಂಡಿದ್ರೆ ಗಬ್ಬವು. ಏನು ನಿನ್ನ ಸಂಪಿಗೆ ಅಂತ ಭೂಗು.
ಏನೇನು ಸಂಪಿಗೆ ತನಿ ಇದ್ದಂಗ ಐತೆ ನೋಡ್ಲೆ, ಎಷ್ಟ್ ಚಂದ ಐತೆ ಹೂವು ಇದ್ದಂಗ.
ಹ್ಮ್ ಆ ಅದ ಚಂದ ಇದ್ರೆ ಪೂಗು, ಇಲ್ಲ ಭೂಗು.
ಇಲ್ಲ ಬೂಂಗಲ್ಲ ಮೂಗು.
ಏನು ನಿನ್ನ ಹವಳದಂತ ತೂ
ಏ ತುಟಿ ತುಟಿ ಹೌದಲ್ ತುಟಿ
ಘನ ಉಸಿರಿಗೆ ಸ್ವಲ್ಪ
ಬಾಯ್ ತಪ್ಪೇನ್ರಿ ಬ್ಯಾರೆ ಅಂದಗಿಂದಿ ಅಂತ.
ನಿನಗೆ ಒಟ್ಟ ಪುರ್ಸತ್ತವ ಇಲ್ಲನ?
ಏ ಯಾರಿಗಂತ ಮಂಗ್ಯಾನ ಮಗನ, ನಿನಗಿಲ್ಲದು ನನಗ್ಯಾಕಿಲ್ಲ? ಪುರುಷತ್ವ ಅಲ್ಲದು, ಪುರುಷತ್ತು.
ಆ ಅದ ಪುರ್ಸತ್ವ ಅದ ಅದ ನಾವಿದ್ದೆ.
ಆ ಹಾ ಹಾ
ಆಹಾ ಏನು ಚಂದ ಕಾಣ್ತಿ ಮಾಮ. ಮಾಮ ಬರ್ತೇನು ತಗಡಿನ ಸಂಧ್ಯಾಗ ಚಕ್ಕ ಆಡಕ?
ಹಾ ಎಲ್ಲಿ ಯಾಕಲೆ ಚಕ್ಕ ಆಡಕ ಬರುದಿಲ್ಲ ನನಗ.
ಚಕ್ಕ ಆಡಕ್ ಬರುದಿಲ್ಲ.
ಅಯ್ಯೋ ನಾ ಆಡೋ ಆಟನೇ ಬೇರೆ, ನಿಂಗೆ ಗೊತ್ತಿಲ್ಲ.
ನಾಳೆ ಪಗಡಿದವು, ನಾಳೆ ಪಗಡಿದವು, ಚಕ್ಕ ಆಡುಂಬ ನಾ ಹೇಳ್ಕೊಡ್ತೀನಿ
ಚಕ್ಕ ಹೆಂಗ ಆಡೋದು ನೀ ಹೇಳ್ಕೊಟ್ರೆ ಯಾವ ಆಟ ಆಡಕ್ಕೂ ರೆಡಿ.
ನೋಡ. ಚಕ್ಕ ಏನ್ ದೊಡ್ಡ ಆಗದು, ನಾ ಗುಳು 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 ಮಾಡ್ತೀನಿ, ನೀ ಗಿಚಿಕ್ ಅಂತ ಹಾಕ.
ಯಾವ ದೊಡ್ಡದು ನನಗ? ಹಾ
ನಾ ಗುಳು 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 ಮಾಡ್ತೀನಿ, ನೀ ಗಿಚಕ್ಕಂತ.
ನೀ ಗುಳುಗುಳು ಮಾಡೋದು ಒಟ್ಟ ಬೇಡ ಬೇಡ ನನಗ. ನನಗೆ ಗುಳುಗುಳು ಮಾಡ್ರು ಕಂಡ್ರ ಆಗಿ ಬರೋಲ್ ತೆಗೈತಿ. ಏನ್ ಬೇಡ ನನಗೇನು ಹೇಳ್ಕೊಡೋದು ಬೇಡ, ನಂಗೆ ಅವಶ್ಯಕತೆ ಇಲ್ಲ, ಹೋಗ್ಲೆ.
ಮಾಮ, ಹೊಸ್ದಾಗಿ ಊರಿಗೆ ಬಂದೀನಿ, ನಿಂದು ನೋಡಿನಿ ನೋಡಿನಿ ಮಸ್ ಮಾಮ.
ಹಾ ಹಾ ಹ್ಮ್ ಹೋಗ್ಬಿಡು ಮಮ್ಮ. ಎಲ್ಲಿ ಹಾ
ಅಂದ ಹಾಗೆ ನೀನು ದಿನ ಎಲ್ಲಿ ಮಕ್ಕೊಂತಿ?
ಯಾಕ್ಲೆ ಸೀದಾ ನನ್ನ ಬೆಡ್ರೂಮ್ಗೆ ಕಣ್ಣು ಹಾಕಿದೆಯಲ್ಲ?
ಇಲ್ಲ ಮಾಮ, ನೀ ಮಕ್ಕೊಂಡಲ್ಲಿ ಬಂದು ನಾನು ಗಾಳಿ ಬೀಸ್ತೀನಿ.
ಹಾ ಹ್ಞೂ ಹೆಂಗ?
ಹಿಂಗ ಗಾಳಿ ಬೀಸ್
ನಮ್ಮ ಮನ್ಯಾಗ ಎ ಸಿ ಐತಿ,
ಹಿಂಗ್ ಬೀಸ್ಲೇನ?
ಎ ಸಿ ಎ ಸಿ ಹಾಕ್ಸಿ ನಾವು.
ಅಯ್ಯೋ, ಎ ಸಿನಾ?
ಹಾ
ಕರೆಂಟ್ ಹೋಗಿ ಬಂದಾದ್ರ ಡಿ ಸಿ ಆನ್ ಮಾಡ.
ಹೊಲಸ ನನ್ನ ಮಗನೇ, ನಿನ್ನ ಡಿ ಸಿ ತಗೊಂಡ ಕಿಸ್ಬಾಯ್ನ.
ಏ ಮಾಮ, Powerful D C.
ಹಾ
ಹಂಗ್ಯಾಕೆ ಮಾಡ್ತೀಯ ಮಾಮ?
ಹಾ
ಮಾಮ, ಆನೆ ಬಂದಂದ ಆನೆ ಆಟ ಆಡೋಣ.
ಏನ್ ಬಿಡ್ಲೆ, ಸ್ವಂಟನ ಉಳ್ದಲ್ಲ ನಮ್ದು. ಅವು ಮೊದಲ ಮಿಲ್ಟ್ರಿ ಒಳಗೆ ಇದ್ದಲ್ಲ, ಗುಂಡ್ ಹಾಕಿ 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 ಸೊಂಟ ಏನು ಉಳ್ದ ಇಲ್ಲ.
ನಿನ್ನ ಹ್ಞೂ ನಿನ್ನ ಸೊಂಟ ಚಳಕಂತ ಕೆಲಸ ಬಗೆರದಲ್ ತಗೋ.
ಹ್ಞೂ ಬಾ ಯಾಕ
ಮತ್ತೆ ನೀ ತೊಡಿಸಿಂದ ಕೈ ಇಟ್ಟು ಮಕ್ಕೊಳ್ದ ಆತು.
ನಿನ್ ಬೆನ್ನ ಹತ್ತಿದಾಗ ಏನ್ ಆಗೈತಿ? ಮತ್ ನಮ್ದು ಅದ ಆಗೈತಿ, ಮೂರ್ ಕ್ಯಾಂಪ್ ಆತು.
ಏನು ಮಾಮ, ಅದ ಇಲ್ಲ ಅಂದ್ರೆ ನಿನ್ನ ಮಕ್ಕಳು ಆಗೋದು.
ಹಾ ಹೇ ನಾ ಹೇಳಿದ್ದಂಗ ಅಲ್ಲಿ ಅದು ಗನ್ ಜಗ್ಗಿ ಹೊಡೆದು ಹೊಡೆದು ಬ್ಯಾನ್ ಆಗೈತಿ ಅಂತಂದೆ.
ಹ್ಮ್ ಮಾಮ ಬಾ ಮಾಮ.
ಹಾ ಎಲ್ಲಿಗೆ? ಹಾ ಓಲೆ ತಲೆ ತಿನ್ಬೇಡ.
ವಾಲನ್ ಬಿಡ ಮಾಮ.
ಹಾ
ಅರೆ दीवानो मुझे पहचानो, कहाँ से आया मैं हूँ कहाँ। अरे दीवानो मुझे पहचानो, कहाँ से आया मैं हूँ डॉन, मैं हूँ डॉन, मैं हूँ डॉन, मैं हूँ मैं हूँ मैं हूँ डॉन डॉन डॉन। ಮಾಮ ಮುತ್ತಗೋ.
ಹೊಲಸ ನನ್ನ ಮಗನೇ, ನಿಂದಂದ್ರ ಮೊದಲ ಇಡ್ಸಲ್ಲ ನನಗೆ, ಅದಕ್ಕೆ ಇಂದ ಕೋಟ್ ಗಿಟ್ಟಿ ಅಂತೇಳಿ ಸೊಂಡಿ ಮುಚ್ಚೊಳಗತ್ತಿದ್ದೆ. ಹಾ
ಮಾಮ, ಏರ್ಟೆಲ್ ಟು ಏರ್ಟೆಲ್ ಫ್ರೀ ಐತ್ ತಗೋರ.
ನಂದು ಟಾಟಾ ಡೊಕೊಮೊ ಐತೆ.
ಹಾಗಾದ್ರೆ ನಿಂದು ಡೊಕೊಮನೆ
ಹಾ ಬಂದಾಗ ಸಿಮ್ ಕಾರ್ಡ್ ನಮ್ದು, ಅದಕ್ಕ ನಡೆಯವಲ್ದು.
ಮಾಮಾರ ನೀವರ್ ತಗೋರಿ.
ಹ್ಮ್ ಯಾಕ
ಹ್ಞೂ, ನಮ್ದು ಒಂದು ಚಲೋನ ಐತಿ.
ಏರ್ಟೆಲ್ ಟು ಏರ್ಟೆಲ್ ಫ್ರೀ ಇರ್ಬೇಕಳ್ಳಿ, ಅವನಿಗೆ ಕೊಡು.
ಹಾ, ಜೀವ ಜೀವ ಗರ್ರ ಗರ್ರ ತಿರುಗತೈತಿ. ಹಾ ಮಾಮ, ಏನ್ ಚಂದದಿ ಮಾಮ.
ಅಲ್ಲ
ಕಿತನಾ ಹಸೀನ್ ಚೆಹರಾ, ಕಿತನಿ ಆಂಖೆ ಪ್ಯಾರ್,
कितनी हसीन चेहरा, कितनी प्यारी आंख, कितनी प्यारी आंखों से आंखों से झलकता प्यार, तुझे रब ने बनाया हो फुर्सत से तुझे मेरे यार, तुझे रब ने बनाया हो
मुझे ನಜರಿಯಾ.
ಹೋಗ್ಲಿ.
ಮಾಮ ಮಾ ಆಹಾ ಮಾಮ, ನೀ ಎಲ್ಲರೂ ಓದಿ ಮಾಮ, ನನ್ನ ಹೊಟ್ಟಿಗೆ ಓದಿ ಬೇಡ ಮಾಮ.
ಹಾ, ವಿಚಿತ್ರ ನನ್ನ ಮಗ ಇದ್ದಂಗ ಅದೇ ಇಲ್ಲಿ.
ಯಾಕೆ ಮಾಮ?
ಎಲ್ಲಾರಿಗೆ ಹೊಟ್ಟೆ ಇಲ್ಲಿದ್ರೆ ನಿಂದ ಇಲ್ಲಿ ಇರ್ತತ ಅಲ್ಲಿ.
ಮಾಮ ಯಾರು ಎದುರ್ಲಿ ದುಡ್ಕೊಂಡ್ ತಿಂತಾರ ಅವ್ರಿಗೆ ಅದ ಹೊಟ್ಟಿ ಮಾಮ.
ಹಾ, ನೀವೊಂದು ಆರ್ನೂರು ಫೂಟ್ ನನ್ನಿಂದ ದೂರ ಇರ್ರಿ.
ಯಾಕ
ಅದಕ್ಕೆ ಆಗಳಿಂದ ಗಬ್ಬು ನಾರಾಕತ್ತೀನಿ. ಮೌನ್ ಜಳಕಾರ ಮಾಡ್ತಿಲ್ಲ ದಿನ.
ಮಾಮ?
ಹಾ ಹಾ ಹಾ, ಹೋಗ್ಲೆ.
ಒಂದ ಸಲ ಬಾರ ಮಾಮ, ಮತ್ತೆ ಸಿಗತಿ ಇಲ್ಲ? ಒಮ್ಮೆ ಸಿಗನಿ ಹಿಡಿದು ಪೂರ್ಣ ಅನಿಸ್ಬಿಡ್ತೀನಿ. ಮಾಡ್ತೇನೆ ಒಂದು ಗಾಜಿ ಸೀರಾ ಉಪ್ಪಿಟ್ಟು.
ಏನು ಒಲ್ಲೆ, ಈಗ ಅವ್ರ ತಂದಿದ್ದು ಉಪ್ಪಿಟ್ಟು ತಿಂದಿನಿ, ನಿದ್ದೆ ಬರ್ತೈತಿ ಈಗ ನಾನು.
ಮಾಮ I love you
ಓಮ ಏ ಆಗಲೇ, ಏ ತಲೆಬ್ಯಾನ ನನ್ನ ಮಗನ, ಎಲ್ಲಾರು ಕಂಡಿಲ್ಲ ಎಲ್ಲ ಗಂಡಸೂರ್ನ. ಏ ಹೊಲಸ್ ನನ್ನ ಮಗನ, ನಡಕ. ಚಲೋ ಚಲೋ ಅವ್ರು ಬಂದ್ರ ನಾ ಏನೂ ಮಾಡಂಗಿಲ್ಲ ಮಗ. ಓ ತಗೋ.
ಮಾಮ.
ಆ ಹ್ಮ್
ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು ಒಳ್ಳೇದು ಮಾಡ್ತಾನೆ.
ಹಾ
ಯಾವತ್ತಲೂ ತಾಯಿನ ಚೆನ್ನಾಗಿಡಿ, ಪ್ರೀತಿಯಿಂದ ನೋಡ್ಕೊಳ್ಳಿ. ಹುಡುಗಿಯರ ಬೆನ್ನ ಹತ್ತಿ ಹುಡುಗಿಯರ ಬೆನ್ನ ಹತ್ತಿ ಕೈ ಹರ್ಕೊಂಡೆ ಮೊಬೈಲ್ ಹೊಡೆದ್ನೆ ಕುಡಿನಿಸಿಗೆ ಅಡ್ಡಾಡಬೇಡ.
ಹಾ ಹಾ ಇಲ್ಲಪ್ಪ.
ಅದ ವಿಚಾರ ಮಾಡು. ಹುಡುಗಿ ಬೆನ್ನ ಹತ್ತಿ ಕೈ ಹರ್ಕೊಂಡೆ ಮೊಬೈಲ್ ಹೊಡೆದ ಕುಡಿಸಿಗೆ ಅಡ್ಡಾಡಬೇಡ.
ಹಾಂ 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 ಹಾಂ
ಯಾಕಂದ್ರೆ ಹುಡುಗಿಗೆ ಇನ್ನೊಬ್ಬ ಹುಡುಗ ಸಿಗ್ತಾನ, ಆದ್ರೆ ತಾಯಿಗೆ ಇನ್ನೊಬ್ಬ ಮಗ ಸಿಗುದಿಲ್ಲ.
ಹಾಂ ಹಾಂ ಇವನು ಅವ್ನು ಪಿಂಡ್ರಿನ ಮಗ ಇದ್ದಂಗೆ ಕಾಣ್ತಾನೆ. ಹೋಗಿ ಹೋಗಿ ಮುಂಜಾನೆ ಅದಕ್ಕೂ ಇವನೇ ಭೇಟಿ ಆಗ್ಬೇಕ. ಏ ಸಾಕಾಯ್ತು. ಅಯ್ಯಯ್ಯ, ಇದು ಬಂತಲ್ಲ ನಮ್ಮ ಗಾಡಿ. ಇದಕ್ಕಂದ್ರೂ ನಾವು ಒಟ್ಟ ಸ್ಟಾಪ ಇಲ್ರಿ. ಯಾವ್ದಾರ ಗ್ವಾಡಿಗಾರ ಗಿಡಕ್ಕರ ಗುದ್ದಿದಾಗ ನಿಂದ್ರು. ಇದು ಇದು ನಮ್ಮ ಡಿಪೋ ಇದ್ದಂಗೆ ಕಾಣ್ತದೆ. ಬರ್ಲ ಬರ್ಲ.